Praise the lord. ಪ್ರಿಯರಾದ ದೇವ ಮಕ್ಕಳೇ, welcome to ಮುಂಜಾನೆ ಮುತ್ತು ಕಾರ್ಯಕ್ರಮ. ಪ್ರಿಯರಾದ ದೇವ ಮಕ್ಕಳೇ, ನಾವು ನಮ್ಮ ಜ್ಞಾನೇಂದ್ರಿಯ ಮುಖಗಳ ಮುಖಾಂತರ ಸತ್ಯವೇದದ ಅನೇಕ ಆಳವಾದ ಸಂಗತಿಗಳನ್ನು ಕಲಿಯುತ್ತಿರುವ ಈ ದಿನಗಳಲ್ಲಿ, ಈ ದಿನದಲ್ಲೂ ಕೂಡ ವಿಶೇಷವಾಗಿ ನೋಡುವುದಾದರೆ ಮೂಗು ಎಂಬ ನಮ್ಮ ಮತ್ತೊಂದು ಜ್ಞಾನೇಂದ್ರಿಯದ ಕುರಿತಾಗಿ ನಾವು ಕಲಿಯಲಿಕ್ಕಿದ್ದೇವೆ. ನೋಡಿ, ದೇವರು ಸೃಷ್ಟಿಸಿದ ಎಲ್ಲ ನಮ್ಮ ಜ್ಞಾನೇಂದ್ರಿಯಗಳಲ್ಲಿ ಮೂಗು ಕೂಡ ಒಂದು ವಿಶೇಷವಾದ ಜ್ಞಾನೇಂದ್ರಿಯವಾಗಿದೆ. ಈ ಮೂಗಿನ ಮುಖಾಂತರ ನಾವು ಉಸಿರಾಡುತ್ತೇವೆ ಎಂಬುದು ನಮಗೆಲ್ಲರಿಗೂ ಸಾಮಾನ್ಯವಾಗಿ ತಿಳಿದಿರುವ ವಿಷಯವಾಗಿದೆ. ಈ ಮೂಗಿನ ಕುರಿತಾಗಿ ಸತ್ಯವೇದದಲ್ಲಿ ಅನೇಕ ವಿಷಯಗಳನ್ನು ನಾವು ನೋಡದಿರುವಾಗಲೂ ಕೆಲವು ವಿಷಯಗಳು ತುಂಬ ಮಹತ್ವವುಳ್ಳದಾಗಿದೆ. ನಾವು ನೋಡುವುದಾದರೆ ಅಬ್ರಹಾಮನು ತನ್ನ ಮಗನಾದ ಇಸಾಕನಿಗೆ ತನ್ನ ಸೇವಕನ ಮುಖಾಂತರ ಸ್ವದೇಶದಿಂದ ಹೆಣ್ಣನ್ನು ತರಿಸುವುದಕ್ಕೆ ಕಳುಹಿಸುವಾಗ ಅಲ್ಲಿ ಆ ಎಲಿಯೇಜರನು ಆ ರೆಬೆಕ್ಕಳನ್ನು ಕಂಡಾಗ ಆತನು ಆಕೆಯು ಆತನು ಹುಡುಕಿ ಬಂದ ಆ ದೇವರು ತೋರಿಸಿದ ಆ ಹುಡುಗಿ ಎಂಬುದಾಗಿ ಒಂದು ಗುರುತಿನ ಮೂಲಕ ತಿಳಿದುಕೊಂಡು ಆತನು ಆಕೆಗೆ ಅಲ್ಲಿ ನಾವು ನೋಡುವಾಗ ಅರ್ಧ ತೊಲೆ ತೂಕವುಳ್ಳ ಒಂದು ಚಿನ್ನದ ಮೂಗುತಿಯನ್ನು, ಬಳೆಯನ್ನು ಮತ್ತು ಇನ್ನೂ ಕೆಲವು ಉಡುಗೊರೆಯನ್ನು ಕೊಟ್ಟನು ಎಂಬುದಾಗಿ ನೋಡುತ್ತೇವೆ. ಮಾತ್ರವಲ್ಲದೆ ಮುಂದೆ ಬರೆಯಲ್ಪಟ್ಟಿದೆ, ಆಕೆಯ ಅಣ್ಣನಾದ ಬೆತುವೇಲನು ಸಹ ರೆಬೆಕ್ಕಳಲ್ಲಿದ್ದ ಆ ಮೂಗುತಿಯನ್ನು ಇನ್ನಿತರ ಉಡುಗೊರೆಯನ್ನು ನೋಡಿ ಎಲಿಯೇಜರನನ್ನು ಕಾಣಲು ಓಡಿ ಬಂದನು ಎಂಬುದಾಗಿ. ನೋಡಿ ಪ್ರಿಯರಾದ ದೇವ ಮಕ್ಕಳೇ, ಅಂದು ರೆಬೆಕ್ಕಳಿಗೆ ಆಕೆ ಸೌಂದರ್ಯವನ್ನು ಹೆಚ್ಚಿಸುವುದಕ್ಕಾಗಿ ಅಥವಾ ಒಂದು ಉಡುಗೊರೆಯಾಗಿ ಆ ಮೂಗುತಿಯು ದೊರಕಲ್ಪಟ್ಟಿತು. ಈ ದಿನಗಳಲ್ಲೂ ಕೂಡ ನಮ್ಮಲ್ಲಿ ಅನೇಕರು ಮೂಗುತಿಯನ್ನು ಧರಿಸುವವರಾಗಿದ್ದೇವೆ. ಅದು ನಮ್ಮ ಸೌಂದರ್ಯವನ್ನು ಹೆಚ್ಚಿಸುತ್ತದೆ. ಮಾತ್ರವಲ್ಲದೆ ಆ ಸತ್ಯವೇದದಲ್ಲಿ ಆ ಮೂಗುತಿಯು ನಮಗೆ ಇರುವಾಗ ಅದು ಹೇಗಿರಬೇಕೆಂಬುದಾಗಿ ಕೂಡ ಬರೆಯಲ್ಪಟ್ಟಿದೆ. ಜ್ಞಾನೋಕ್ತಿಗಳು ಹನ್ನೊಂದನೇ ಅಧ್ಯಾಯ ಇಪ್ಪತ್ತೆರಡನೇ ವಾಕ್ಯದಲ್ಲಿ, ಹಂದಿಯ ಮೂತಿಗೆ ಚಿನ್ನದ ಮೂಗುತಿಯು ಹೇಗೋ ಅವಿವೇಕಳಿಗೆ ಸೌಂದರ್ಯವು ಹಾಗೆ. ಹಾಗಾದರೆ ನಾವು ಈ ದಿನ ಮೊದಲುಗೊಂಡು ದೇವರ ಜ್ಞಾನ, ದೇವರ ತಿಳುವಳಿಕೆ ಅಥವಾ ವಿವೇಕ ಎಂದರೆ ಆತನಲ್ಲಿ ಮೊದಲು ಭಯಭಕ್ತಿ ಉಳ್ಳವರಾಗಿರುವುದನ್ನು ನಾವು ಕಲಿತುಕೊಳ್ಳಬೇಕು. ಆತನಲ್ಲಿ ಭಯಭಕ್ತಿ ಉಳ್ಳವರಾಗಿರುವಾಗ ಆತ ನಮಗೆ ಆತ್ಮಿಕವಾದ ಸೌಂದರ್ಯವನ್ನು ಕೂಡ ಕೊಟ್ಟು ನಡೆಸುತ್ತಾನೆ. ನಮ್ಮ ಈ ಬಹಿರಂಗದ ಸೌಂದರ್ಯದ ಜೊತೆಗೆ ಆತ್ಮಿಕ ಸೌಂದರ್ಯವು ಕೂಡ ನಮಗೆ ತುಂಬ ಮುಖ್ಯವಾದುದಾಗಿದೆ. ಅದರಿಂದ ಆತನ ಭಯಭಕ್ತಿಯಲ್ಲಿ ಆತನ ಅದನ್ನು ಹೊಂದಿಕೊಂಡು ನಾವು ನಮ್ಮ ಮನೆಯನ್ನು ಕಟ್ಟಿಕೊಳ್ಳೋಣ. ಅದರ ಮೂಲಕ ದೇವರ ಆಶೀರ್ವಾದವನ್ನು ಹೊಂದಿಕೊಳ್ಳೋಣ. ದೇವರು ಈ ವಾಕ್ಯ ಭಾಗದ ಮೂಲಕ ನಮ್ಮನ್ನು ಆಶೀರ್ವದಿಸಲಿ. God bless you. Have a nice day.